ಕಲಬುರಗಿ ನಗರದಲ್ಲಿ ವಿಧಾನ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಸುದ್ದಿಪತ್ರಿಕೆಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವುದನ್ನು ಖಂಡಿಸಿ ಕಲಬುರಗಿ ಜಿಲ್ಲಾ ಬಿಜೆಪಿ ಮುಖಂಡರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಸಚಿವ ಎಂ ಬಿ ಪಾಟೀಲ್ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ಸರ್ಕಾರದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಚಿವರು ಈ ರೀತಿಯ ಹೇಳಿಕೆಯನ್ನ ಕೊಡುತ್ತಿರುವುದನ್ನು ನೋಡಿದರೆ ದಲಿತ ಸಮಾಜದ ಒಬ್ಬ ವ್ಯಕ್ತಿ ಉನ್ನತ ಸ್ಥಾನದಲ್ಲಿರುವ ಇವರಿಗೆ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಅಂತ ಅನಿಸುತ್ತದೆ. ಆದ್ದರಿಂದ ಸಚಿವ ಎಂ ಬಿ ಪಾಟೀಲ್ ಅವರು ಕೂಡಲೇ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಬಳಿ ಬೇಷರತ್ತಾಗಿ ಕ್ಷಮೆಯಾಚಿಸಬೇಕು, ಇಲ್ಲವಾದಲ್ಲಿ ಇನ್ನು ಮುಂದೆ ಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ರಾಜ್ಕುಮಾರ್ ಪಾಟೀಲ್ ತೆಲಕೂರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕಲಬುರಗಿ ನಗರ ಬಿಜೆಪಿ ಅಧ್ಯಕ್ಷ ಚಂದು ಪಾಟೀಲ್, ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಬಸವರಾಜ್ ಮತ್ತಿಮೋಡ, ಶಾಸಕ ಅವಿನಾಶ್ ಜಾಧವ್, ಕಲಪುರ ದಕ್ಷಿಣ ಕ್ಷೇತ್ರದ ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರು, ಮಾಜಿ ಸಚಿವ ಬಾಬುರಾವ್ ಚವಾಣ್, ಅಂಬಾರಾಯ್ ಅಷ್ಟಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು ಕಲಬುರಗಿ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮಿ ಅವರ ಬಗ್ಗೆ ಹಗುರವಾಗಿ ಮಾತನಾಡಿರುವಂತ ಕಾಂಗ್ರೆಸ್ ನಾಯಕರ ವಿರುದ್ಧ ನಾವು ಹೋರಾಟವನ್ನು ಕೈಗೊಂಡಿದ್ದೇವೆ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ ದಲಿತರು ಮುಂದೆ ಬರುವುದನ್ನು ಕೂಡ ಸಹಿಸಿಕೊಳ್ಳೋದಿಲ್ಲ. ಹಾಗಾಗಿ ಇವತ್ತು ನಮ್ಮ ಹೋರಾಟದ ಮುಖಾಂತರ ಬಡತನ ಕುಟುಂಬದಿಂದ ಬಂದಂತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಗುರುತಿಸಿ ಅವರಿಗೆ ಉನ್ನತ ಸ್ಥಾನವನ್ನ ಕೊಟ್ಟಿರುವಂತದ್ದು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅನೇಕ ನಾಯಕರಿಗೆ ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರ ಬಗ್ಗೆ ಹಗುರವಾಗಿ ಮಾತುಗಳನ್ನ ಆಡ್ತಾ ಇರುವಂತ ಎಂ ಬಿ ಪಾಟೀಲ್ರು, ವೆಂಕಟೇಶ್ ಅವರು, ಉಳಿದಂತ ಎಲ್ಲ ಸಚಿವರುಗಳು ಬೇಷರತ್ತಾಗಿ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಕ್ಷಮೆಯನ್ನ ಯಾಚಿಸಬೇಕು. ಇಲ್ಲದೇ ಇದ್ರೆ ನಿಮ್ಮ ವಿರುದ್ಧ ಇನ್ನೂ ಉಗ್ರವಾದಂತ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೊಡುತ್ತೆ. ದಲಿತರಿಗೆ ಗೌರವ ಕೊಡದೇ ಇರ್ತಕ್ಕಂಥ ಕಾಂಗ್ರೆಸ್ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಕೂಡ ಓದ್ಕೊಳ್ಳದೆ ಇರೋರು ಸುಮ್ಮನೆ ಅವ್ರ ಪ್ರತಿಯನ್ನ ಕೈಯಲ್ಲಿ ಹಿಡ್ಕೊಂಡು ಅದ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ಹಾಸ್ಯಾಸ್ಪದವಾದಂಥ ಸಂಗತಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ದಲಿತರ ಮೇಲೆ ನಿರಂತರವಾಗಿ ಅನ್ಯಾಯ ಅತ್ಯಾಚಾರಗಳು ಈ ಸರ್ಕಾರದಲ್ಲಿ ನಡೀತಾ ಇದ್ರು ಕೂಡ ಅದನ್ನ ಕಿವಿ ಕೊಡದೇ ಇರ್ತಕ್ಕಂಥ, ಕಣ್ಣು ತೆರೆದು ನೋಡದೇ ಇರ್ತಕ್ಕಂಥ ಕುರುಡು ಸರ್ಕಾರ ಇದಾಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಹೇಳ್ತೇನೆ, ಇವರು ಬೇಷರತ್ತಾಗಿ ಕ್ಷಮೆ ಯಾಚಿಸ್ಬೇಕು, ಇಲ್ಲದೇ ಇದ್ರೆ ರಾಜ್ಯಪಾಲರು ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಇವತ್ತು ಮಾಡ್ತಾ ಇದ್ದೇನೆ.
ಪದಾಧಿಕಾರಿಗಳೇ ಹಾಗೂ ದಲಿತ ಸಂಘಟನೆಯ ಪ್ರಮುಖರೇ, ಆಗ ಹಾಗೂ ಈ ಒಂದು ದಲಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪಂದಿಸ್ತಿರ್ತಕ್ಕಂಥ ಎಲ್ಲ ನನ್ನ ಸಹೃದಯ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಆಡಳಿತ ಪಕ್ಷದ ಮುಖ್ಯಸ್ಥರು ಮುಖ್ಯಮಂತ್ರಿಗೆ ಎಷ್ಟು ಸ್ಥಾನಮಾನಗಳಿರ್ತದೋ ಅದೇ ರೀತಿ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರಿಗೂ ಅಷ್ಟೇ ಸ್ಥಾನಮಾನ ಇರ್ತದೆ. ಹಾಗೆ ಈಗ ಮೂಡ ಪ್ರಕರಣ ಆರು ಸಾವಿರ ಕೋಟಿ ರೂಪಾಯಿ ಪ್ರಕರಣ, ಹಾಗೆ ಪರಶುರಾಮ್ರವರ ಒಂದು ಸಾವು, ಹಾಗೆ ಮತ್ತೆ ಆ ವಾಲ್ಮೀಕಿ ಅಭಿವೃದ್ಧಿ ಹಗರಣದ ನೂರ ಎಂಬತ್ತೊಂಬತ್ತು ಕೋಟಿ, ಹಾಗೆ ಇಲ್ಲಿ ನಡೀತಕ್ಕಂಥ ನೂರ ಸಾವಿರದ ಇನ್ನೂರು ರೈತರ ಕೊಲೆ, ರೈತರ ಆತ್ಮಹತ್ಯೆ, ಮಹಿಳೆಯರ ಮೇಲೆ ನಡೀತಕ್ಕಂಥ ಕಾನೂನು ವ್ಯವಸ್ಥೆ, ಇದೇ ಘಟನೆ ನಡೆದಿರ್ತಕ್ಕಂಥ ಈ ಎಲ್ಲ ಒಂದು ಕಾಂಗ್ರೆಸ್ ವೈಫಲ್ಯಗಳನ್ನ ಸರ್ಕಾರದ ಗಮನವನ್ನ ಸೆಳೆದು ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಸುಮಾರು ನಲವತ್ತು ವರ್ಷಗಳ ಕಾಲ ಹೋರಾಟದ ಮೂಲಕ ತನ್ನ ನಿಷ್ಠೆ ಮತ್ತು ಈ ಸಮುದಾಯಕ್ಕೆ ತೋರಿಸ್ಕೊಟ್ಟು ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಘಟನೆಯನ್ನ ಒಂದು ರಾಜ್ಯಪಾಲರ ಗಮನಕ್ಕೆ ತರ್ತಾರೆ. ಏನಂತಂದ್ರೆ ನಾನೂರ ಎಪ್ಪತ್ತೊಂದು ದಲಿತರು ಈ ಒಂದು ಪ್ರದೇಶದಲ್ಲಿ ಅರ್ಜಿನ ಹಾಕಿ ಮೂರು ವರ್ಷಗಳಿಂದ ಕಾಯ್ತಿದ್ದಾರೆ. ಅದನ್ನ ಕೊಡದಲೇ ಕೇವಲ ಹದಿನಾಲ್ಕು ದಿನದಲ್ಲಿ ನೋಟಿಸ್ ಕೊಟ್ಟು ಆರು ದಿನಗಳಲ್ಲಿ ನೀವು ಕೊಡ್ತೀರಿ, ಬೇರೆಯವರು ಕೊಟ್ಟು ಕೊಡ್ಬೇಕಾಗಿತ್ತು. ಮತ್ತೆ ನಾನೂರು ಕೋಟಿ ಸರ್ಕಾರದಿಂದ ಈ ಒಂದು ಎಸ್ ಸಿ ಎಸ್ ಟಿಗೆ ಏನು ಬಿಡುಗಡೆ ಆಗಬೇಕಾಗಿತ್ತು ಹಣ ಇಲ್ಲ ಅನ್ನೋ ಅಂಶವನ್ನ ವಿರೋಧ ಪಕ್ಷದ ನಾಯಕರಾಗಿ ಅವರು ಅದನ್ನ ರಾಜ್ಯಪಾಲರ ಗಮನಕ್ಕೆ ತರ್ತಾರೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಖರ್ಗೆ ಅವರ ಕುಟುಂಬವನ್ನ ಓಲೈಸ್ಲಿಕ್ಕೆ ಏನು ಯಾರು ಕೊಟ್ಟಿದ್ದಾರೆ ಐದು ಎಕರೆ, ಹದಿನಾಲ್ಕು ದಿನದಲ್ಲಿ ಕಾರ್ ಮಾಡಿ ಒಂದು ತಿಂಗಳ ಕಾಲಾವಕಾಶ ಕೊಡಬೇಕು. ಹದಿನಾಲ್ಕು ದಿನದಲ್ಲಿ ಅವ್ರು ಏನ್ ಮಾಡ್ತಾರೆ, ಏಕಾಏಕಿ ಕರೆದು ಆರು ಅಪ್ಲಿಕೇಶನ್ ಇರ್ತಕ್ಕಂಥದ್ದು ಎಲ್ಲವನ್ನ ರಿಜೆಕ್ಟ್ ಮಾಡಿ ನಮ್ಮ ಖರ್ಗೆ ಸಾಹೇಬರ ಒಂದು ಕುಟುಂಬಕ್ಕೆ ಕೊಡ್ತಾರೆ. ಈ ಖರ್ಗೆ ಸಾಹೇಬ್ ಕುಟುಂಬ ಸಾಹೇಬದಲ್ಲಿ ಸಂಪುಟ ಸಂಪುಟ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಯಾರು? ಜೂನಿಯರ್ ಖರ್ಗೆ ಅವರು. ಜೂನಿಯರ್ ಖರ್ಗೆ ಅವರು ಏನು ಪ್ರಮಾಣ ಪತ್ರ ಪ್ರಮಾಣವನ್ನು ತಗೊಂಡಿದ್ದಾರೆ? ನಾನು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ನಾನು ಸ್ವಜನ ಪಕ್ಷಪಾತ ಮಾಡಲ್ಲ ಅಂತ ಹೇಳ್ತಾರೆ. ಈ ಟ್ರಸ್ಟ್ ಅಲ್ಲಿ ಇರೋದು ಯಾರು? ಸೀನಿಯರ್ ಖರ್ಗೆ ಅವರು, ಜೂನಿಯರ್ ಖರ್ಗೆ ಅವರು, ರಾಘವೇಂದ್ರ ಖರ್ಗೆ ಅವರು, ಶ್ರೀಮತಿ ಖರ್ಗೆ ಅವರು, ಮತ್ತೆ ನಮ್ಮ ಇಲ್ಲಿನ ಸಂಸದರಾದಂತ ಸನ್ಮಾನ್ಯ ಶ್ರೀ ದೊಡ್ಡಮನಿ ಅವರು. ಇಲ್ಲಿ ಸ್ವಜನ ಪಕ್ಷಪಾತ ಆಗ್ಲಿಲ್ವೇ? ಇದನ್ನ ಕೇಳಿದ್ರು ತಪ್ಪೆ. ನೀವಿಲ್ಲಿ ಹತ್ತೊಂಬತ್ತುವರೆ ಎಕರೆ ಲ್ಯಾಂಡ್ ತಗೊಂಡಿದ್ದೀರಲ್ಲ, ನಾವು ಸಂಸ್ಕೃತ ಇದನ್ನ ಮಾಡ್ತೀವಿ, ಪಾಲಿಗೆ ಮಾಡ್ತೀವಿ ಅಂತ ಏನ್ ಮಾಡಿದಿರಿ? ಎಷ್ಟು ಜನ ವಿದ್ಯಾರ್ಥಿಗಳಿಗೆ ನೌಕರಿ ಕೊಟ್ಟಿದ್ದೀರಿ? ಎಷ್ಟು ಜನಕ್ಕೆ ನೀವು ಪಾಲಿ ಒಂದು ಭಾಷೆಯನ್ನ ಕಲಿಸಿದಿರಿ? ಏನ್ ಮಾಡಿದಿರಿ? ಏನು ಮಾಡಿಲ್ಲ. ವಿರೋಧ ಪಕ್ಷದ ನಾಯಕರಾಗಿ ತಮ್ಮ ಕರ್ತವ್ಯವನ್ನ ಮಾಡಿದಂತಹ ಈ ಒಂದು ನಮ್ಮ ಚಲವಾದಿ ನಾರಾಯಣಸ್ವಾಮಿ ಅವರಿಗೆ ತಮ್ಮ ವೈಫಲ್ಯಗಳನ್ನ ಸಸ್ಕೊಳ್ಳೋಕೆ ಅವನೊಬ್ಬ ಶೆಡ್ಗಿರಾಕಿ ಏನು ಒಂದು ವ್ಯವಸ್ಥೆಯಲ್ಲಿ ತಮ್ಮ ಒಂದು ವಿರೋಧ ಪಕ್ಷದ ನಾಯಕರಾದಂತಹ ಚಲವಾದಿ ನಾರಾಯಣಸ್ವಾಮಿ ಅವರಿಗೆ ಬಳಸಿದಂತ ಭಾಷೆಯೇ ಇದು. ನಿಮ್ಮ ಒಂದು ಅಹಮನ್ನು ತೋರಿಸುತ್ತಿದ್ದು, ನಿಮ್ಮ ಒಂದು ಅಹಮನ್ನು ತೋರಿಸುತ್ತೆ. ನಿಮ್ಮ ತರ ಅವ್ರ ಚಲವಾದಿ ಅವ್ರ ತಂದೆ ದೊಡ್ಡ ಸಾಹುಕಾರರಾಗಿರ್ಲಿಲ್ಲ ಸ್ವಾಮಿ, ಬಹಳ ಕಿಡು ಬಡತನದಿಂದ ಕೂಲಿ ಮಾಡಿ ಬಂದಂತ ಇವ್ರು ದೊಡ್ಡ ಹುದ್ದೆಗೆ ಬಂದಂತವ್ರನ್ನ ಇದು ಚಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಆದಂತ ಅವಮಾನ ಅಲ್ಲ. ಇಡೀ ಈ ಒಂದು ನಾಗರಿಕ ವ್ಯವಸ್ಥೆಯನ್ನ ಸಪೋರ್ಟ್ ಮಾಡ್ತಕ್ಕಂಥವ್ರಿಗೆ, ಈ ದಲಿತ ಸಮುದಾಯಗಳಿಗೆ, ದಲಿತ ಮನಸ್ಸುಗಳನ್ನ ಪೂರೈಸ್ತಕ್ಕಂಥ ಮನಸ್ಸುಗಳಿಗೆ, ಒಂದು ನಾಗರಿಕ ಸಮಾಜಕ್ಕೆ ಆದಂತ ಒಂದು ಅವಮಾನ ಇದು, ಒಂದು ರಾಜ್ಯಾಂಗಕ್ಕಾದ ಅವಮಾನ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆದಂತ ಅವಮಾನ. ಆದ್ದರಿಂದ ನಾನು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರಿಗೆ ಒತ್ತಾಯ ಮಾಡ್ತೀನಿ, ದಯಮಾಡಿ ನಿಮ್ಮ ಒಂದು ಸುಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಅವ್ರನ್ನ ಕ್ಷಮೆ ಕೇಳಿ. ನಮ್ಮ ಒಬ್ರು ಮುಖಂಡರು ಮೊನ್ನೆ ಒಂದು ಮಾತಾಡ್ತಾ ಇರ್ಬೇಕಾದ್ರೆ ಅವರು ಒಂದು ಲೆಟರ್ನೇ ಬರೆದ್ರು, ನಮ್ಮ ಹುಬ್ಳಿಯವರು ಒಂದು ಲೆಟರ್ ಬರೆದ್ರು ಸಿದ್ದರಾಮಯ್ಯವ್ರಿಗೆ, ನಾನು ಮಾತಾಡೋ ಆವೇಶದಲ್ಲಿ ಒಂದು ತಪ್ಪು ಮಾತಾಡಿದೀನಿ, ದಯವಿಟ್ಟು ಕ್ಷಮಿಸಿ ಅನ್ನೋ ಒಂದು ಸಂಸ್ಕೃತಿ. ಬೆಲ್ಲ ಸಾಹೇಬ್ರು ಒಂದು ಲೆಟರೇ ಬರೆದು ಕೇಳಿದ್ರು. ಅದು ನಮ್ಮ ಸಂಸ್ಕೃತಿ, ಅದು ನಮ್ಮ ಒಂದು ರಾಜಕೀಯ ವ್ಯವಸ್ಥೆ, ಅದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ಕೊಡಬೇಕಾದಂತ ಒಂದು ಗೌರವ. ದಯವಿಟ್ಟು ಅವ್ರ ಗೌರವ ಕಾಪಾಡ್ಕೊಳ್ಳಿ. ಮತ್ತೆ ಜೂನಿಯರ್ ಖರ್ಗೆ ಸಾಹೇಬ್ರೆ, ಮೂವತ್ತಾರು ಮಂತ್ರಿಗಳ ಪರವಾಗಿ ತಾವೇ ಎಲ್ಲ ಮಾತಾಡ್ತಿರಲ್ಲ, ಈ ಊರಲ್ಲಿ ಏನಾಗ್ತಿದೆ ತಮಗ್ ಗೊತ್ತಿದೆ, ಅದ್ರ ಬಗ್ಗೆ ಮಾತಾಡಿ. ನಿಮ್ಮ ಇನ್ನೂ ಸುಮಾರು ಲಕ್ಷಾಂತರ ಜನ ಎರಡೊತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಗಲ್ಲ, ಎರಡೊತ್ತು ಊಟ ಸಿಗಲ್ಲ, ರೇಷನ್ ಸಿಗಲ್ಲ ಅಂತವ್ರು ನೋಡಿ ದಯಮಾಡಿ ಪ್ರಾಪರ್ಟಿನ ಕೊಡಿ, ನಿಮ್ಮ ಒಳ್ಳೆತನವನ್ನು ಬಳಸ್ಕೊಳ್ಳಿ ಅಂತ ಹೇಳಿ ತಮ್ಮೆಲ್ಲರೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ಎಲ್ಲರೂ ಕೈವಾಲ ಕೈ ಎತ್ತಿರ ಹೆಂಗ್ ಎತ್ತಿರಿ? ಕೈ ಎತ್ತಿರಿ. ಬೋಲೋ ಭಾರತ್ ಕೈ ಎತ್ತಿರಿ ಸುಮ್ನೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ,
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಎಂ ಬಿ ಪಾಟೀಲ್ಗೆ, ಎಂ ಬಿ ಪಾಟೀಲ್ಗೆ,
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ,
ಕೈಯಲ್ಲೇ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಂ ಬಿ ಪಾಟೀಲ್ಗೆ, ಸಿದ್ದರಾಮಯ್ಯ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ.
ಆತ್ಮೀಯ ಎಲ್ಲ ಬಿಜೆಪಿಯ.